ಸಚಿವ ಪ್ರಿಯಾಂಕ್ ಖರ್ಗೆ ತವರಲ್ಲೇ ನೀರಿಗಾಗಿ ಹಾಹಾಕಾರ. ನೀರಿಗಾಗಿ ಇವಣಿ ಗ್ರಾಮಸ್ಥರ ನಿತ್ಯ ಪರದಾಟ.
से परेशान क्या करना, पानी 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 उनके तरसना। से परेशान क्या करना, पानी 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 उनके तरसना। से परेशान क्या करना, पानी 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 उनके तरसना।
ಕೊಡ ಹಿಡಿದುಕೊಂಡು ಸುಡು ಬಿಸಿಲಿನಲ್ಲಿ ಪಕ್ಕದ ಗ್ರಾಮಗಳಿಗೆ ಅಲೆದಾಟ. ರಸ್ತೆ ಇಲ್ಲ, ಸೂಕ್ತವಾದ ಚರಂಡಿ ವ್ಯವಸ್ಥೆ ಇಲ್ಲ. ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳ ದಿವ್ಯ ನಿರ್ಲಕ್ಷ್ಯ. ಸಮಸ್ಯೆ ಬಗ್ಗೆ ತಾಲೂಕಾ ಪಂಚಾಯತ್ ಇಒ, ತಹಸೀಲ್ದಾರ್ ಗಪ್ಚುಪ್.
ಎಷ್ಟು ರೀತಿಯಾದ ಕಸರ ತೆಗೋರಿಲ್ಲ. ಭಾಳ ಗಲೀಜು, ದ್ವಾಮಿ ಭಾಳ ಅವ ರೀ ಸರ್. ಊರಾಗ ಮಕ್ಕೊಳಕ್ಕೆ ಜಾಗ ಇಲ್ಲ. ಕಟ್ಟಿ ಮೇಲೆ ಮಕ್ಕೊಂಡ್ರೆ ದ್ವಾಮಿ ಕಡಿತಾವೆ ಸರ್. ಹಾಂ, ಕಸ ತೆಗೋರು ಯಾರು ಇಲ್ಲ ಇಲ್ಲಿ ಊರಾಗ.
ಇವಣಿ ಗ್ರಾಮದಲ್ಲಿ ನೀರಿಗಾಗಿ ಪರದಾಟ. ವಿಶೇಷ ಕಾರ್ಯಕ್ರಮ ಬುಧವಾರ ಬೆಳಗ್ಗೆ 9 ಗಂಟೆಗೆ ನಿಮ್ಮ RJ 32 Kannada ಟಿವಿಯಲ್ಲಿ.